ಡಿಸೆಂಬರ್ 7 ಮತ್ತು 8ರಂದು ಮಡಿಕೇರಿಯ ಅಂಬೇಡ್ಕರ್ ಭವನದಲ್ಲಿ ಜಿಲ್ಲಾ ಮಟ್ಟದ ಸಂವಿಧಾನ ಓದು ಅಧ್ಯಯನ ಶಿಬಿರ ನಡೆಯಲಿದೆ ಎಂದು ಅಭಿಯಾನದ ರಾಜ್ಯ ಕೇಂದ್ರ ಸಂಯೋಜಕ ವಿ ರಾಜಶೇಖರ್ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಭಿಯಾನದಲ್ಲಿ ಜಿಲ್ಲೆಯ ಸ್ನಾತಕೋತ್ತರ ವಿದ್ಯಾರ್ಥಿಗಳು, ಸಾಮಾಜಿಕ, ಸಾಂಸ್ಕೃತಿಕ ಹಾಗೂ ಪ್ರಗತಿಪರ ಆಶಯವುಳ್ಳ 200 ಪ್ರತಿನಿಧಿಗಳು ಪಾಲ್ಗೊಳ್ಳಲಿದ್ದಾರೆ. ಶಿಬಿರವನ್ನು ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ಉದ್ಘಾಟಿಸಲಿದ್ದು, ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕರಾದ ಎಎಸ್ ಪೊನ್ನಣ್ಣ, ಕೊಡಗು ಜಿಲ್ಲಾಧಿಕಾರಿ ವೆಂಕಟರಾಜ್, ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್, ಮಾಜಿ ಎಂಎಲ್ಸಿ ವೀಣಾ ಅಚ್ಚಯ್ಯ ಸೇರಿದಂತೆ ಮತ್ತಿತರರು ಪಾಲ್ಗೊಳ್ಳಲಿದ್ದಾರೆ ಎಂದರು. ಶಿಬಿರದಲ್ಲಿ ಸಂವಿಧಾನದ ರಚನೆ ಮತ್ತು ಮೂಲತತ್ವ ಕುರಿತು ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್, ಸಂವಿಧಾನ ಮತ್ತು ಮಹಿಳೆ ವಿಷಯದ ಕುರಿತು ಶಾಂತಿ ನಾಗಲಾಪುರ, ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಕುರಿತು ಡಾಕ್ಟರ್ ಗೋವಿಂದಪ್ಪ ಪಾವಗಡ, ಸಂವಿಧಾನ ಮತ್ತು ಸಾಮಾಜಿಕ ನ್ಯಾಯ ಬಿ ರಾಜಶೇಖರ್ ಮೂರ್ತಿ, ಸಂವಿಧಾನ ಮತ್ತು ಜಾತ್ಯತೀತತೆ ಆರ್ ರಾಮಕೃಷ್ಣ, ಸಂವಿಧಾನ ಮತ್ತು ಒಕ್ಕೂಟ ವ್ಯವಸ್ಥೆ ಕುರಿತು ಡಾಕ್ಟರ್ ಎನ್ವೈ ಗುರುಶಾಂತ್ ವಿಚಾರಗೋಷ್ಠಿ ನಡೆಸಿಕೊಡಲಿದ್ದಾರೆ ಎಂದು ತಿಳಿಸಿದರು. ಡಿಸೆಂಬರ್ 8ರಂದು ಸಂಜೆ 4 ಗಂಟೆಗೆ ಸಮಾರೋಪ ಮತ್ತು ಪ್ರಶಸ್ತಿ ಪತ್ರ ವಿತರಣೆ ಕಾರ್ಯಕ್ರಮ ನಡೆಯಲಿದೆ. ಸಂವಿಧಾನ ಓದು ಅಭಿಯಾನವು ಕರ್ನಾಟಕದಿಂದ 10 ಲಕ್ಷ ಸಂವಿಧಾನ ಓದು ಪರಿಷ್ಕೃತ ಕೃತಿಯನ್ನು ಜನಸಾಮಾನ್ಯರಿಗೆ ತಲುಪಿಸುವ ಗುರಿ ಹೊಂದಿದೆ ಎಂದ ಅವರು, ಅಭಿಯಾನಕ್ಕೆ ಜಿಲ್ಲೆಯ ಜನತೆ ಬೆಂಬಲ ನೀಡುವಂತೆ ಮನವಿ ಮಾಡಿದರು.
ಆಶಯಗಳೇನು, ಪ್ರಜಾಪ್ರಭುತ್ವ ಅಂದ್ರೇನು, ಜಾತ್ಯತೀತತೆ ಅಂದ್ರೇನು, ಸೌಹಾರ್ದತೆ ಅಂದ್ರೇನು, ಒಕ್ಕೂಟ ವ್ಯವಸ್ಥೆ ಅಂದ್ರೇನು, ಅದಕ್ಕೆ ಪೂರಕವಾಗಿ ನಮ್ಮ ಆಳುವ ಸರ್ಕಾರಗಳು ನಡೆಸ್ಕೊಳ್ತಾ ಇದ್ದಾವ ಅಥವಾ ಯಾಕೆ ನಡೆಸ್ಕೊಳ್ತಾ ಇಲ್ಲ, ಅದರಲ್ಲಿ ನಮ್ಮ ಕರ್ತವ್ಯಗಳೇನು ಅನ್ನೋದ್ರ ಬಗ್ಗೆ ನ್ಯಾಯಮೂರ್ತಿಗಳು ಪಠ್ಯಗಳನ್ನ ರಚನೆ ಮಾಡಿ ಮಾರ್ಗದರ್ಶನ ನೀಡಿದ್ದಾರೆ ಸಂಪನ್ಮೂಲ ವ್ಯಕ್ತಿಗಳಿಗೆ. ಅದರಂತೆ ಸಂಪನ್ಮೂಲ ವ್ಯಕ್ತಿಗಳು ಇಲ್ಲಿ ಉಪನ್ಯಾಸ ನೀಡಲಿದ್ದಾರೆ. ಮೊದಲನೇದಾಗಿ ಉದ್ಘಾಟನೆಯ ಸಂದರ್ಭದಲ್ಲಿ ನ್ಯಾಯಮೂರ್ತಿಗಳೇ ಉದ್ಘಾಟನೆ ಮಾಡ್ತಾರೆ. ಜೊತೆಗೆ ಈ ಕ್ಷೇತ್ರದ ಮತ್ತೆ ನೆರೆಯ ಕ್ಷೇತ್ರದ ಶಾಸಕರು ಭಾಗವಹಿಸ್ತಾರೆ, ಮಾಜಿ ವಿಧಾನ ಪರಿಷತ್ ಸದಸ್ಯರು ಭಾಗವಹಿಸ್ತಾರೆ. ಅದರ ಜೊತೆಗೆ ಇಲ್ಲಿರ್ತಕ್ಕಂಥ ನಮ್ಮ ಕೊಡಗು ಜಿಲ್ಲಾ ಆಡಳಿತ ಏನಿದೆ ಅದರ ಅಧಿಕಾರಿಗಳು ಭಾಗವಹಿಸ್ತಾರೆ. ಡೀಟೇಲ್ ಆಗಿ ನಾವು ಪತ್ರಿಕೆಯಲ್ಲಿ ನೋಟಲ್ಲಿ ತಮಗೆ ಕೊಟ್ಟಿದ್ದೀವಿ. ಮತ್ತೆ ಸಮಾರೋಪ ಸಮಾರಂಭದಲ್ಲೂ ಕೂಡ ನ್ಯಾಯಮೂರ್ತಿಗಳ ಜೊತೆಗೆ ಈ ಜಿಲ್ಲಾ ಮುಖ್ಯ ಪ್ರಮುಖರು ಭಾಗಿಗಳಾಗ್ತಾರೆ. ಎರಡೂ ದಿನಗಳ ಕಾಲ ಭಾಗವಹಿಸಿದಂಥ ಶಿಬಿರಾರ್ಥಿಗಳಿಗೆ ನಾವು ಸರ್ಟಿಫಿಕೇಟ್ ಅನ್ನು ಕೊಡ್ತೀವಿ. ಜೊತೆಗೆ ಅವರಿಗೆ ಸಂವಿಧಾನ ಓದು ಕೃತಿಯನ್ನು ಕೂಡ ಕೊಡ್ತೀವಿ. ಇಲ್ಲಿ ಮುಖ್ಯವಾಗಿ ನ್ಯಾಯಮೂರ್ತಿಗಳ ಉದ್ಘಾಟನೆ ಆದ ನಂತರ ಮೊದಲನೇ ದಿವಸ ಸಂವಿಧಾನ ರಚನೆ ಮತ್ತು ಮೂಲ ತತ್ವಗಳು ಅಂತೇಳಿ ಅವರೇ ಉಪನ್ಯಾಸ ನೀಡ್ತಾರೆ. ಆ ನಂತರದಲ್ಲಿ ಸಂವಿಧಾನ ಮತ್ತು ಮಹಿಳೆ, ಮಾರನೇ ದಿವಸ ಸಂವಿಧಾನ ಮತ್ತು ಸಾಮಾಜಿಕ ನ್ಯಾಯ, ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ, ಸಂವಿಧಾನ ಮತ್ತು ಜಾತ್ಯತೀತತೆ, ಈ ರೀತಿಯಲ್ಲಿ ಉಪನ್ಯಾಸಗಳನ್ನ ನಡೆಸೋದ್ರ ಮುಖಾಂತರ, ಸಂವಾದ ಮಾಡೋದ್ರ ಮುಖಾಂತರ ಸಂವಿಧಾನದ ಬಗ್ಗೆ ತಿಳುವಳಿಕೆಯನ್ನು ಹೆಚ್ಚು ಮಾಡಲಿಕ್ಕೆ, ಅಧ್ಯಯನ ಮಾಡಲಿಕ್ಕೆ ಯುವಜನರು ಒಳಗಾಗುವಂಥ ಒಂದು ವಾತಾವರಣ ನಿರ್ಮಾಣ ಮಾಡಬೇಕು ಅಂತ ಹೇಳಿ ನಾವು ಹಮ್ಮಿಕೊಂಡಿದ್ದೀವಿ.
ಮತ್ತು ಈ ಒಂದು ಶಿಬಿರವನ್ನು ನಡೆಸಲಿಕ್ಕೆ ನಮ್ಮ ಕೊಡಗು ಜಿಲ್ಲೆಯ ಜನಪ್ರತಿನಿಧಿಗಳಾದಿಯಾಗಿ ಜಿಲ್ಲಾ ಸಮಾನ ಮನಸ್ಕ ಸಂಘಟನೆಗಳು ಕೈ ಜೋಡಿಸಿದ್ದಾರೆ. ಇದು ಯಶಸ್ವಿ ಆಗ್ಬೇಕಂದ್ರೆ ನಿಮ್ಮ ಪಾತ್ರ ತುಂಬ. ಜೊತೆಗೆ ವಿಚಾರ ಸಂಕಿರಣಗಳನ್ನ ಮಾಡೋದ್ರ ಜೊತೆಗೆ ಸಂವಿಧಾನ ಓದು ಅಧ್ಯಯನ ಶಿಬಿರಗಳನ್ನ ನಡೆಸ್ತಾ ಇದ್ದೀವಿ. ಅದರಲ್ಲಿ ಮುಖ್ಯವಾಗಿ ಬೆಂಗಳೂರಿನಲ್ಲಿ ಮೂರು ಅಧ್ಯಯನ ಶಿಬಿರಗಳನ್ನ ನಡೆಸಿದ್ದೀವಿ. ಅದರಲ್ಲಿ ಸಂವಿಧಾನದ ಬಗ್ಗೆ ನ್ಯಾಯಮೂರ್ತಿಗಳ ಜೊತೆಗೆ ಒಂದು ತಂಡವಾಗಿ ರಾಜ್ಯದಲ್ಲಿ ಒಂದು 100 ಜನ ಸಂಪನ್ಮೂಲ ವ್ಯಕ್ತಿಗಳನ್ನ ಗುರುತಿಸಿದ್ವಿ. ಭಾಷಣ ಮತ್ತು ಸಂವಹನ ಕಲೆ ಅಂತೇಳಿ ತರಬೇತಿ ಶಿಬಿರ ನಡೆಸಿದ್ವಿ. ಆ ನಂತರ ಸಂವಿಧಾನ ಒಂದು ಅಧ್ಯಯನ ಶಿಬಿರ ನಡೆಸಿದ್ವಿ. ಅವರಲ್ಲಿ ಮತ್ತೆ ಆಯ್ಕೆ ಮಾಡಿ ಸಂಪನ್ಮೂಲ, ಸಂವಿಧಾನ ಓದು ಸಂಪನ್ಮೂಲ ವ್ಯಕ್ತಿಗಳಿಗೆ ತರಬೇತಿ ಶಿಬಿರ ನಡೆಸಿದ್ದೀವಿ. ತದನಂತರದಲ್ಲಿ ದಾವಣಗೆರೆಯ ಹರಿಹರದಲ್ಲಿ ಹಾಸನ ಜಿಲ್ಲೆಯ ಹಾಸನ ಜಿಲ್ಲಾ ಮಟ್ಟದ ಅಧ್ಯಯನ ಶಿಬಿರ ಮತ್ತು ಹಾಸನ ಜಿಲ್ಲೆಯ ಸಕಲೇಶ್ಪುರದಲ್ಲಿ ಹಾಸನ ಜಿಲ್ಲಾ ಮಲೆನಾಡು ತಾಲೂಕುಗಳ ಅಧ್ಯಯನ ಶಿಬಿರ, ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿಯಲ್ಲಿ ಉತ್ತರ ಕನ್ನಡ ಜಿಲ್ಲಾ ಅಧ್ಯಯನ ಶಿಬಿರ, ನಿನ್ನೆ ಮತ್ತೆ ಮೊನ್ನೆ ಮೈಸೂರಲ್ಲಿ.
ಸುದ್ದಿಗೋಷ್ಠಿಯಲ್ಲಿ ಅಭಿಯಾನದ ರಾಜ್ಯ ಕೇಂದ್ರ ಸಂಯೋಜಕರಾದ ರಾಜು ಗೊರೂರು, ಎಚ್ಎನ್ ಹರಿ, ಹಾಸನ ವಿಭಾಗದ ಉಸ್ತುವಾರಿ ಜಿಟಿ ವೆಂಕಟೇಶ್, ಕೊಡಗು ಉಸ್ತುವಾರಿ ಎಚ್ಎಂ ನಂದಕುಮಾರ್, ಪ್ರಮುಖರಾದ ಎಂಎನ್ ರಾಜಪ್ಪ ಹಾಜರಿದ್ದರು.